ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ಕಂದಾಯ ಇಲಾಖೆ ಸಚಿವರಿಂದ ರೈತರಿಗೆ ಭರ್ಜರ್ ಗುಡ್ ನ್ಯೂಸ್ ಬಂದಿರತ್ತೆ. ಏನಂದ್ರೆ ರೈತರು ಜಮೀನನ್ನ ಪುಡಿ ಮಾಡಿಸ್ಬೇಕಂದ್ರೆ 5 ಡಾಕ್ಯುಮೆಂಟ್ಸ್ ಕಡ್ಡಾಯವಾಗಿ ಬೇಕಾಗಿತ್ತು. ಆದ್ರೆ ಈಗ 3 ಡಾಕ್ಯುಮೆಂಟ್ಸ್ ಅನ್ನ ತೆಗೆದು ಹಾಕಿದ್ದಾರೆ. 3 ಡಾಕ್ಯುಮೆಂಟ್ಸ್ ಇರಲಿಲ್ಲ ಅಂದ್ರೆ ಕೂಡ ಬರೀ ನಿಮ್ಮ ಹತ್ರ 2 ಡಾಕ್ಯುಮೆಂಟ್ಸ್ ಇದ್ರು ಕೂಡ ನಿಮಗೆ ಪುಡಿ ಮಾಡಿಸ್ಕೊಳ್ತಾರೆ ಜಮೀನಿಗೆ ಸಂಬಂಧಪಟ್ಟಂತೆ. ಅದು ಯಾವ ಡಾಕ್ಯುಮೆಂಟ್ಸ್ ಒಂದೊಂದ ತಿಳಿಸ್ಕೊಡ್ತಾನೆ. ಇದು ಮೊದಲನೇ ಗುಡ್ ನ್ಯೂಸ್ ಆಗಿರತ್ತೆ. ಇನ್ನು ಎರಡನೇ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಇದೇ ವರ್ಷದ ಒಳಗಾಗಿ ನಿಮಗೆ 2.5 ಲಕ್ಷ ರೈತರಿಗೆ ಈ ಒಂದು ಪುಡಿ ವಿತರಣೆ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಈಗ ಸಚಿವರೇ ತಿಳಿಸ್ಕೊಟ್ಟಿದ್ದಾರೆ, ಕೃಷ್ಣ ಬೈರೇಗೌಡ ಅವರು ತಿಳಿಸ್ಕೊಟ್ಟಿದ್ದಾರೆ, ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾನೆ. ಈಗ ಲಿಸ್ಟ್ ಕೂಡ ರಿಲೀಸ್ ಮಾಡಿದ್ದಾರೆ. ಆ ಒಂದು ಪಟ್ಟಿಯಲ್ಲಿ ನಿಮ್ಮ ಹೆಸರು ಇತ್ತಪ್ಪ ಅಂದ್ರೆ ಇದೇ ವರ್ಷದಲ್ಲಿ ನಿಮಗೆ ಈ ಒಂದು ಜಮೀನಿನ ಪುಡಿ ಸಿಗತ್ತೆ. ಇದೊಂದು ಖುಷಿಯ ವಿಚಾರ. ಹೆಸರು ಹೇಗೆ ಚೆಕ್ ಮಾಡಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎಷ್ಟು ರೈತರಿಗೆ ವಿತರಣೆ ಮಾಡ್ತಾರೆ, ಎಲ್ಲಿ ಯಾವುದು ಒಂದೊಂದ ತಿಳಿಸ್ಕೊಡ್ತಾನೆ. ಎಲ್ಲ ಒಂದು ರೈತರು ವಿಡಿಯೋ ಕೊಣತನಕೊಂಡು ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೀವೇನಾದ್ರೂ ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ. ಬನ್ನಿ ಸ್ನೇಹಿತರೆ, ಒಂದೊಂದು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಕಂದಾಯ ಇಲಾಖೆ ಸಚಿವರು ಕೃಷ್ಣ ಬೈರೇಗೌಡ ಪ್ರಕಾರ ಸರ್ಕಾರಿ ಭೂಮಿ ಮಂಜೂರಾದ 2 ಲಕ್ಷ ರೈತರಿಗೆ ಈ ಒಂದು ವರ್ಗಾಂತರೊಳಗೆ ಅಂದ್ರೆ ಈ ಒಂದು ವರ್ಷದೊಳಗಾಗಿ ದರಸ್ತಾಕ ಪುಡಿ, ಈ ಒಂದು ದರ ಕಾಸ್ತು ಪುಡಿ ಮಾಡಲಾಗುವುದು. ಕನಿಷ್ಠ 2 ದಾಖಲೆಗಳು ಲಭ್ಯವಿದ್ದರೆ ಸಾಕು. 3 ಡಾಕ್ಯುಮೆಂಟ್ಸ್ ಬೇಕಾಗ್ತಿತ್ತು, ಒಂದು 5 ಡಾಕ್ಯುಮೆಂಟ್ಸ್ ಬೇಕಾಗ್ತಿತ್ತು. ಈಗ 3 ಡಾಕ್ಯುಮೆಂಟ್ಸ್ ತೆಗೆದು ಹಾಕಿದ್ದಾರೆ. ಇನ್ನು 2 ಡಾಕ್ಯುಮೆಂಟ್ಸ್ ಇದ್ರೆ ಸಾಕು, ಮಾಡಿಸ್ಕೊಡ್ತಾರೆ. ಅದ ನಂತರ ಇಲ್ಲಿ ಕನಿಷ್ಠ 2 ಡಾಕ್ಯುಮೆಂಟ್ಸ್ ಇದ್ರೆ ಸಾಕು, ನಿಮಗೆ ಪುಡಿ ಮಾಡಿಕೊಡ್ಲಾಗೋದು. ಅದ ನಂತರ ರಾಜ್ಯ ತಾಲೂಕು ಕಚೇರಿಗಳಲ್ಲಿ ಈ ಒಂದು ಭೂ ದಾಖಲೆಗಳು ಸ್ಕ್ಯಾನ್ ಮಾಡಿ ಫೆಬ್ರವರಿ ವೇಳೆಗೆ ಸಾರ್ವಜನಿಕರಿಗೆ ಮೊಬೈಲ್ನಲ್ಲಿ ಲಭ್ಯವಾಗುವಂತೆ ಮಾಡಲಾಗೋದು. ಇದೊಂದು ಖುಷಿಯ ವಿಚಾರ. ಅಂದ್ರೆ ಈಗ ಈ ಒಂದು ವರ್ಷ ಮುಗಿಯ ತಕ್ಷಣವೇ ಜನವರಿ ಫೆಬ್ರವರಿ ನಿಮ್ಮೊಂದು ಮೊಬೈಲ್ನಲ್ಲೇ ಈ ಒಂದೆಲ್ಲ ಜಮೀನದು ಡಾಕ್ಯುಮೆಂಟ್ಸ್ ನೋಡೋದಕ್ಕೆ ಸಿಗತ್ತೆ. ಇದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದ ನಂತರ ಸರ್ಕಾರಿ ಭೂಮಿ ಮಂಜೂರಾಗಿರುವ 2 ಲಕ್ಷ ರೈತರಿಗೆ ವರ್ಷದೊಳಗೆ ದರಖಾಸ್ತು ಪುಡಿ ಮಾಡಿಕೊಳ್ಳಲಾಗೋದು. ಕನಿಷ್ಠ 2 ವರ್ಷದೊಳಗಾಗಿ 2 ಲಕ್ಷ ರೈತರಿಗೆ ಈ ಒಂದು ಪುಡಿ ಮಾಡಿಕೊಳ್ಳುವಂತೆ ಕಂದಾಯ ಇಲಾಖೆ ಇವರು ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ಎಷ್ಟೆಷ್ಟು ಏನಂತ ಒಂದು ಸ್ವಲ್ಪ ನೋಡಿ. ರಾಜ್ಯದಲ್ಲಿ ಸುಮಾರು 73,390 ಸರ್ವೆ ನಂಬರ್ಗಳಲ್ಲಿ ರೈತರಿಗೆ ಸರ್ಕಾರಿ ಜಮೀನು ಮಂಜೂರಾಗಿ ಮಾಡಿ ಕೊಡಲಾಗಿದ್ದು, ಒಟ್ಟು 2.51 ಲಕ್ಷ ಮಂಜೂರಾಗಿದ್ದಾರೆ. ಪುಡಿ ಪ್ರಕರಣದಲ್ಲಿ ವಿಳಂಬ ಹಾಗೂ ತಪ್ಪುಗಳು ದುರಸ್ತಿಗಾಗಿ ನಮೂನೆ 1ರಿಂದ 5 ಮತ್ತು 6ನೇ ಮತ್ತು 10 ಭರ್ತಿ ದೃಢೀಕರಿಸುವ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಲಾಗಿದೆ. ಅದ ನಂತರ ಸರಳಗೊಳಿಸಲಾಗಿದೆ. ಪುಡಿಗೆ ಬೇಕಾಗಿದ್ದ 5 ಡಾಕ್ಯುಮೆಂಟ್ಸ್ ಇತ್ತಲ್ಲ, ಅದೇ ಈಗ 2 ಡಾಕ್ಯುಮೆಂಟ್ಸ್ಗೆ 3 ಡಾಕ್ಯುಮೆಂಟ್ಸು ಇರಲಿಲ್ಲ ಅಂದ್ರೆ ನಡೀತೆ, 2 ಡಾಕ್ಯುಮೆಂಟ್ಸ್ ಇದ್ರೆ ಮಾಡಿಕೊಡ್ತಾರೆ. ಈ ಒಂದು ದಾಖಲೆಗಳಲ್ಲಿ ಇಳಿಸಲಾಗಿದೆ. 1,17,639 ಮಂದಿ ಮಂಜೂರಾತಿ ಆಗಿದ್ದಾರೆ. ಬಳಿ ಕನಿಷ್ಠ 3 ಡಾಕ್ಯುಮೆಂಟ್ಸ್ಗಳಿವೆ. ಅಂದ್ರೆ ಈಗ 1,17,000 639 ಮಂದಿ. ಅಂದರೆ ಈ ಒಂದು ಜನರ ಹತ್ರ ಮೂರು ಡಾಕ್ಯುಮೆಂಟ್ಸ್ಗಳಿವೆ. 1.33 ಲಕ್ಷ ರೈತರ ಬಳಿ ಮೂರು ಡಾಕ್ಯುಮೆಂಟ್ಸ್ ಇಲ್ಲ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಸುಮಾರು ಅರ್ಧ ರೈತರ ಹತ್ರ ಮೂರು ಡಾಕ್ಯುಮೆಂಟ್ಸ್ ಇದ್ದಾವೆ, ಇನ್ನು ಅರ್ಧ ರೈತರ ಹತ್ರ ಮೂರು ಡಾಕ್ಯುಮೆಂಟ್ಸ್ ಇಲ್ಲ. ಅದೇ ಒಂದು ಕಾರಣಕ್ಕಾಗಿ ಆ ಒಂದು ಡಾಕ್ಯುಮೆಂಟ್ಸ್ ತೆಗೆದು ಬರೀ ಎರಡು ಡಾಕ್ಯುಮೆಂಟ್ಸ್ ಅನ್ನು ಮಾತ್ರ ಮಾಡಿರುವಂಥದ್ದು. ಹೀಗಾಗಿ ಎರಡು ದಾಖಲೆಯೊಂದಿಗೆ ಪುಡಿ ಮಾಡಿಕೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಈಗ ನಿಮಗೆ ಎಲ್ಲಿ ಬೇಕಾದ್ರೂ ಆದ್ರೂ ಎರಡೇ ಡಾಕ್ಯುಮೆಂಟ್ಸ್ನಲ್ಲಿ ನಿಮ್ಮ ಒಂದು ಪುಡಿ ಮಾಡಿಸ್ಕೊಳ್ತಾರೆ, ಮುಡಿ ಮಾಡಿಸ್ಕೊಡ್ತಾರೆ ನಿಮಗೆ. ಇದು ನಿಮಗೆ ಗುಡ್ ನ್ಯೂಸ್ ಆಗಿರತ್ತೆ ಎಲ್ಲ ಒಂದು ರೈತರಿಗೆ. ಇಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನಾದ್ರೂ ಡೌಟ್ ಇತ್ತಂದ್ರೆ ನಮ್ಮೊಂದು comment ಬಾಕ್ಸ್ ಇರತ್ತೆ, comment ಮಾಡಿ.